Thank
ಬರ್ರಿ ಕುಂದ್ರಿ. ಏ ಕುಂದ್ರಿ.
ಅದೇ ಗಣಪತಿ ಪಟ್ಟಿ ರೀ, ಗಣಪತಿ ಕುಂದರ್ಸಕತ್ತಿದ್ದೇವೆ ರೀ.
ಹ್ಞೂ ಎಟ್ಟು ಬರ್ಲಪ್ಪ?
ಹೇಳ್ರಿ ನೀವು.
ಹೇಳ
ಕೇಳಿ ಕೇಳಿ, ನೀವು ಹೇಳ್ರಿ, ಎಷ್ಟು ಹೇಳಿ ಹೇಳು.
ನೀವು ಹೇಳ್ರಿ ಒಂದು ಮಾತು ಬರೀತೆ.
ನೀ ಹೇಳ, ನೀ ಹೇಳ.
ಇಲ್ಲ ನೀ ಹೇಳು, ನೀ ಎಷ್ಟು ಹೇಳ್ತಿ ಹೇಳ.
ನಾನು
ಭಕ್ತಿ ಎಷ್ಟೈತೆ ಹೇಳ್ರಿ ನೀವು.
ನೀ ಎಷ್ಟು ಬರ್ತಿ ಬರೀ ಹೇಳ, ನೀ ಎಷ್ಟು ಬೇಕು ನಿಮಗೆ?
ಇಪ್ಪತ್ತೈದು ಸಾವಿರ ಬರ್ರಿ. ಇಪ್ಪತ್ತು
ಏನು ಬರಾಗ ಇಪ್ಪತ್ತೈದು ಕೇಳಾಗದ್ರ ಏನು ಇದು? ಲೇ ಹಾಂ ಇಪ್ಪತ್ತೈದು ಸಾವಿರ ಆತ.
ಕಡಿಮೆ ಐತ್ರಿ.
ಕೇಳು ಕೇಳ, ತಲೆ ಕೆಡ್ಸ್ಬೇಡ, ಕೇಳಿ.
ಕೇಳಿ ಕೇಳಿ ಜಾಸ್ತಿ ಕೇಳಿ ಜಾಸ್ತಿ.
ಐ ಐವತ್ತು ಮಾಡಿಬಿಡ್ರಿ, ಐವತ್ತು ಐವತ್ತು ಸಾವಿರ.
ಏ ಇವ್ರು ಏನು ಲೆವೆಲ್, ಒಟ್ಟು ಲೆವೆಲ್ ನೋಡಾಕತ್ತಿಲ್ಲ, ಮನುಷ್ಯ ನೋಡಾಕತ್ತಿಲ್ಲ ನೋಡ್ರಿ ಈಗ.
ಐವತ್ತು ಅಯ್ಯೋ
ಆಯ್ತು, ಒಂದ್ ಲಕ್ಷ ಬರ್ಬಿಡೋಣ.
ಒಂದು ಲಕ್ಷ.
ಈಗ ಮತ್ತೆ ಏನು ಒಂದು ಲಕ್ಷ ಐವತ್ತು ಏನು ಕೇಳಾಕತ್ತಿರೋ ನೀವು?
ಒಂದು ಲಕ್ಷ
ಏನು ನಮ್ಗೆ ಮರ್ಯಾದೆ ಕೇಳಾಕತ್ತೀರಿ ನಾಲ್ಕು ಮಂದ್ಯಾಗ? ನಾಳೆ ಶೀಟ್ದಾಗ ಬರ್ಮಾಗ
ಆಯ್ತು, ಏಟ್ರ ಕೊಡ್ತೀನಿ, ನೀನೇ ಹೇಳ್ಬಿಡು.
ಏಟ್ ನೀವಂದು ಹೇಳ, ನಾನು ಹೇಳ್ಬಿಡ.
ಹೇಳ್ಬಿಡ್ರ ಒಂದು
ಹಾಂ
ನೀವು ಹೇಳಿ ಹೇಳ್ತೀನಿ ನಾ. ನನ್ನ ಬಾಯಲ್ಲಿ ನಾ ಹೇಳಿದ್ರೆ ನಾ ಹೇಳಷ್ಟು ಕೊಡಲ್ಲ ನಾ. ಹಾಂ
ಕೇಳಿನ ಒಂದು
ಏನು ನಾಚಾಡ್ತೀರ ನೀವು? ನಮ್ಮವ್ರು ನೀವು ಕೇಳ್ರು.
ಒಂದೂವರೆ ಅಣ್ಣ.
ಎರಡು ಲಕ್ಷ ಕೊಟ್ಬಿಡಣ, ಎರಡು ಲಕ್ಷ.
ಏ ಹೋಗ್ತೀನಿ ಬಿಡು ಮರೇನ.
ಅಣ್ಣ ಅಣ್ಣ
ಏ
ಎರಡು ಅಣ್ಣ
ನೀ
ಎರಡು ಒಂದು ಮೂರು ಏನು ಕೇಳ್ತಿರೋ ಕೇಳಿ ಕೇಳ್ರಿ ನೀವು. ನಮ್ಮ ಏರನ್ ಗಣಪತಿದು
ಕೊಡ್ತಾನ ಅಣ್ಣ.
ಕೊಡ್ತಾನಲ್ಲ ಅಣ್ಣ. ಅಣ್ಣ ಐದು ಲಕ್ಷ ಅಣ್ಣ.
ಐದು ಎರಡು ಒಂದು ಏನು ಕೇಳ್ತಿರೋ ಮರ ನೀವು? ಕೇಳೋದು ಕೇಳ್ರಿ, ಒಂದು ಲೆಕ್ಕದ ಮ್ಯಾಗ ಕೇಳ್ರಿ.
ನೀ ನೀನೇ ಹೇಳ್ಬಿಡ ಅಣ್ಣ ಒಂದು ಮಾತ.
ಇಲ್ಲ ನೀವು ಅಲ್ಲಲ್ಲ, ನೀವು ನಮ್ಮ ಹುಡುಗರು ಎಲ್ಲಾರು ಕೇಳ್ಬೇಕು, ದಬಾಶ್ ಕೇಳ್ರಿ. ಏನು ಬರೀ ನೀವು ಲಕ್ಷದಾಗ ಐತಿರಲ್ಲ, ಬರೀ ಇಲ್ಲೇ ಮುಂದೆ ದೇಶ ಹೊರದ ಎಲ್ಲ ಹೊರದ ನೀವು ಸ್ವಲ್ಪ ಮುಂದುವರೀರಿ.
ಎಷ್ಟು ಕೊಡ್ತಿ ಅಷ್ಟು ಕೊಡ್ಬಿಡ.
ಎಷ್ಟು ಬರ ಹೇಳು, ನೀ ಹೇಳು.
ನನ್ನ ಬಾಯಿಲ ಹೇಳಲ್ಲ, ನೀವು ಏನು ಹೇಳ್ತೀರಿ ಹೇಳ್ರಿ, ಆ ಬರ್ದು ಬಿಡ್ರಿ, ಅದು ಬರ್ದು ಬಿಡ್ರಿ, ಒಂದು ಅಂಕಿ ಬರ್ದು ಬಿಡ್ರಿ ನೀವು ದೊಡ್ಡದು.
ಸರಿ, ಒಂದು ಕೋಟಿ ಬರ್ದು, ಒಂದು ಕೋಟಿ ಬರ್ದು ಬಿಡೋಣ.
ನೀವು ಎಷ್ಟು ಬರ್ತೀರಿ ಬರ್ರಿ ನೀವು.
ಬರ್ರಿ ಬರ್ರಿ ಬರ್ರಿ.
ಆಟ ಇಟು ಇಟ್ಟು ಬರಕ್ಕೆ ಹೋಗ್ಬೇಡ್ರಿ.
ದೋಸ್ತ, ಐದ್ನೂರು ರೂಪಾಯಿ ಕೊಡು.
ಅಣ್ಣ ಚೆಕ್ ಇಲ್ಲ ಕ್ಯಾಶ್ ಅಣ್ಣ.
ನಮ್ಮ ಮನೆ ಕೊಟ್ಟಿದ್ದು ಏನು ಸಿಗೋಲ್ಲ.
ನೀನು ಐದು ಸುಮ್ಮ ನಿಂದು ಗಣಪತಿ ಎರಡು ಕೂಡ್ಸಿ ಲೋನ್ ಹಾಕ್ಸ್ಕೊಂಡು ಕೊಡ್ತೀನಿ ಇಬ್ಬರಿಗೆ.
ಏಟ್ ಬರ್ತೈತಿ ಪಟ್ಟಿ?
ಸುಮ್ಮ ಅವ್ರಿಗೊಂದು ಐದು ಹತ್ತು ಲಕ್ಷ ರೂಪಾಯಿ ಬರ್ಸಾಕತ್ತೀನಿ, ನಿಂದು ಐದುನೂರು ಕೊಡತ್ತೆ.
ಏ ಮಾರೇ, ನಂದು ಐದ್ನೂರು ಕೊಡು ಮರ.
ಏ ಕೊಡ್ತೀನಿ, ಹಿಂಗ್ಯಾಕೆ ಮಾಡ್ತಿ? ಹೌದು ಏ ಬಿಡ್ರಿ, ಏಟದ ಕಿಸೆದಾಗ?
ಏ ಮಾರೇ, ನಂದು ಐದ್ನೂರು ರೂಪಾಯಿ ಕೊಡು ಮರೆ, ನಂದು ಅರ್ಜೆಂಟ್ ಅದ.
ಏ ಇದೊಂದು ಐವತ್ತು ರೂಪಾಯಿ ಬರ್ಕೋರಿ ಸದ್ಯ.
ಇರ್ ಏ ಐವತ್ತು ಏ ಮಾರೇ, ನಂದು ಮರ ಐವತ್ತು ರೂಪಾಯಿ.
ಏನ ಉಳ್ಕಿದ್ ರೊಕ್ಕ ಏ ಲೋನ್ ಹಾಕಿಸ್ಕೊಡ್ತೀನಿ ನಾ, ನಿಂದ ಒಂದು ಕುಡ್ಸಿ ಲೋನ್ ಹಾಕ್ಸ್ಕೊಡ್ತೀನಿ, ಲೋನ್ ಹಾಕಿಸ್ಕೊಡ್ತೀನಿ ನೋಡ್ರಿ ಮುಂದೆ.
ಅಲ್ಲ, ಮೊದ್ಲಿಂದ ಐದ್ನೂರು ಕೊಡ್ದದ್ ನೀನು.
ಲೋನ್ ಹಾಕ್ಸಕ್ ಬಂದಿನ ದೋಸ್ತ, ಅದಕ್ಕೆ ತಲೆ ಕೆಡಿಸ್ಕೋಬೇಡ,
ಎಲ್ಲಿ ಇವ್ರು ಹಾಕ್ತಾರ ಲೋನ?
ನಾ ಹಾಕ್ತೀನಿ ಲೋನ್.
ಕೋಟಿ ಲಕ್ಷ ಅಂದ್ರಲ್ಲ.
ಹೋಗ್ರಿ ಹೋಗ್ರಿ.
ನಂದು ಐದ್ನೂರು ರೂಪಾಯಿ ಕೊಡು, ಹಿಂಗೆ ಯಾಕೆ ಮಾಡತ್ತಿ?
ಏ ನಡಿ ಸುಮ್ ನಡಿ, ಚಾ ಚಾ ಕುಡ್ಸ್ ನಡಿ.
ಐದ್ನೂರ ಐವತ್ತಾಯ್ತು ನೋಡು.
ಕೊಡ್ತೀನಿ ಕೊಡ್ತೀನಿ, ಐದು ಸಾವಿರ ಐದು ಸಾವಿರ ಒಂದು ರೂಪಾಯಿ ಕೊಡ್ತೀನಿ.
ಕೊಡ್ತೀರಿ?
ಎಷ್ಟು ದಿವ್ಸ ಕುಂದಿರ್ತೀರಿ ನೀವು ಗಣಪತಿ?
ಐದು ದಿನ ರೀ.
ಐದು ದಿನ ಅಣ್ಣ.
ಹಾಂ, ದಿವಸ ಸಾವಿರದ ಒಂದು. ಹೌದು, ದಿವಸ ಸಾವಿರದ ಒಂದು ದಿವಸ ಫಂಕ್ಷನ್ಗೆ ನನಗೆ ಕರೆಸ್ಬೇಕು ನೀವು. ರೊಕ್ಕ ಕೊಡ್ತೀನಿ, ರೊಕ್ಕ ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗ್ತಾವ ರೊಕ್ಕ?
ಹೇಳು ಮರ, ಹೇಳು.
ಹೇಳು ಮಾರ್ರೆ, ಹಂಗ್ಯಾಕ್ ಮಾಡತ್ತೀನಿ? ಏನಾಗತ್ತಿ?
ಅಕ್ಕ ಐದು ಸಾವಿರ ಕೊಡ್ಬೇಕಲ್ಲ.
ಹ್ಞೂ ಕೊಡು ಮತ್ತೆ.
ಕೊಟ್ಬಿಡು ಸುಮ್ಮ, ಆಯ್ತು.
ಹಾಂ, ಈ ಚೈನಾ ಕೊಟ್ರಿ ಇಡೀ ಬಾಗೇವಾಡಿ ಗಣಪತಿ ಗಣಪತಿಗೆ ಪಟ್ಟಿ ಕೊಡೋದಾತತ್ನ. ಹಾಂ, ಐದು ಸಾವಿರ ಐದು ಸಾವಿರದ ಒಂದು ಬರ್ರಿ ನನ್ನ ಪಟ್ಟಿ.
ಏಟ್ ಬರ್ಸನ್ ಹೇಳಣ, ಏಟ್ ಬರ್ನ ಹೇಳು.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಏ ರೊಕ್ಕ ಬೇಡ,
ಪಟ್ಟಿ ಕೊಡ.
ಪಟ್
ಪಟ್ಟಿ ಬೇಕಾ ರೊಕ್ಕ ಬೇಕಾ?
ಪಟ್
ರೊಕ್ಕ ಬೇಕ್ರಿ ರೊಕ್ಕ.
ಹಾ ತಡಿ, ಮತ್ತೆ ಎನಸ್ಬೇಕಿಲ್ಲ ನೀವು.
ನಮ್ಮ ಮನೆ ಎಣಸ್ತಾನ ಕೊಡ್ರಿ.
ರೊಕ್ಕ ನಿನ್ನೋ ನಾನು.
ನಿಮ್ಮೂರಿ ಕೊಡ್ರಿ.
ಹಾ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು.
ಓ
ಸುಮ್ಮ ಹಾಕಿದ್ನಲ್ಲ ಮಾರ, ಬೇರೆ ಕಡೆ ಪಟ್ಟ ಹಾಕಿದ್ ನಿಮ್ಮ ಅಂಗಡಿ.
ಎಷ್ಟು ಮರೆ ಏನ್ ಅದ್ರಾಗ?
ಒಂದ್ ನಡಿ ಕಡೆ.
ಐದು ಸಾವಿರ ಐದು ಐದು ಸಾವಿರ
ಹಾಂ
ಹಾ ಐದು ಸಾವಿರ ಐದು ಸಾವಿರ. ಹಾ
ಸಾವಿರ
ಅಣ್ಣ ಪ್ರಸಾದ್ ಬಾ ಅಣ್ಣ,
ಹಾ ಐದು ಸಾವಿರ.
ಹಾ.
ಎಲ್ಲಾರು ಕರ್ಕೊಂಬ ನಿಮ್ಮ ಮನೆಯವ್ರನ್ನ.
ನೋಡು, ಯಾರು ಒಬ್ರ ಕೊಟ್ರ ಈ ನಮ್ನಿ.
ಸ್ವಲ್ಪ ಸ್ವಲ್ಪ ಆ ಕಡೆ ಗೊಂಜ್ ಮಾಡಿ ಐದು ಸಾವಿರ ಕೊಟ್ಟು ಸುಮ್ಮನೆ ಅಲ್ಲ, ಐವತ್ತು ರೂಪಾಯಿ ಕೊಡು, ಇಪ್ಪತ್ತು ರೂಪಾಯಿ ಕೊಡ್ತಿದ್ರು.
ಏ ಅದನ್ನು ಕೊಡ, ಅದನ್ನು ಕೊಡಕ್ಕೆ ಎಷ್ಟು ಗುದ್ದಾಡ ಹಾಕಿದ್ ಬಿಡಣ
ಏಲೇ ನಮ್ಮ ವಾರ್ಡ್ ಮೆಂಬರ್ ಒಲೇ, ಮುನ್ಸಿಪಾಲ್ಟಿ ಮೆಂಬರ್ ಅವ ಕೊಟ್ಟಿಲ್ಲ
ವಾರ್ಡ್ ಮೆಂಬರ್
ಒಂದ್ ರೂಪಾಯಿ ಕೊಡ್ಲಿಲ್ಲವ.
ನೋಡ್ಲಿ, ಅವ ಎಣ್ಣೆ ಹೊಡೆದಾನ.
ಅಲ್ಲ. ಮತ್ತೆ ಕೊಟ್ಟು ಬಂದು ಜಗಳ ತಗದಾನೆ ಅನ್ನವ ಅಂತ ಮನುಷ್ಯ ಅಲ್ಲ.
ನಿಶೆ ಹೇಳದ್ಮೇಲೆ ಬಂದ್ ರೊಕ್ಕ ಗಿಕ್ಕ ಇಸ್ಕೊಂಡಾನ.
ಏ ಹಂಗಿಲ್ಲ
ಹಂಗಲ್ಲ ಬಾಲೆ.
ಎಲ್ಲ ಕುಡ್ದಾರ.
ಏಲೇ, ವ್ಯಾಪಾರ ಚಲೋ ಅದಲ್ಲೇ. ಒಂದು ಬಜ್ಜಿ ಸೆಂಟರ್ ಅಂತ ಬರ್ಸ ನೋಡಿ ಇಲ್ಲ ಬಾಯ್ಗಡೆಗೆ ನಂಬರ್ ಒನ್ ಬಜ್ಜಿ.
ಆ ದರ್ಶನದಾಗೈತಲ್ಲ ಇವ್ರದೇನ?
ಯಾ ದೊಡ್ಡ ಬಜ್ಜಿ ಸೆಂಟರ್ ಐತೆ ಒಂದು ಬಾಯ್ಗಡೆ, ದುಮ್ಸನ್ ದುಡಿತಾನವ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ, ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಓ ಮಹಂತ ಶೋಕಹಂತ, ಓ ಮಹಂತ ಶೋಕಹಂತ, ಪಾಲಿಸೋ ಶುಭದಾಯಕ. ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಏಕದಂತ ಕರುಣಾಭರಣ ಪಾಲಿಸೋ.
ಗಣನಾಯಕ. ಓ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಮಧುಪದ ಶುಕ್ರದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು.
ಏನು ಅಣ್ಣ, ನಾನು ಸಣ್ಣ ಪುಟ್ಟ ಹಾಕ್ಸಿ ಅಲ್ಲ.
ಇರ್ಲಿ ಬಾಲೆ, ಪ್ರಿಂಟ್ ಮಿಸ್ಟೇಕ್.
ಅಣ್ಣ, ನನ್ನ ಫೋಟೋನೇ ಇಲ್ಲ.
ಸಣ್ಣ ಹೋದಿ ಅಲ್ಲೇ ನೀ.
ಏನು ಮಾರ್ರೆ, ನಾ ಎಲ್ಲ ನಾವೇ ಓಡಾಡ್ದವ್ರು, ನಮ್ಮ ಸಣ್ಣ ಹಾಕಿಲ್ಲ.
ಮತ್ತು ನಿಂದು ಅಟ್ಟ ಹಾಕಿಸ್ಕೊಂಡು ನಮ್ದು ಹಾಕಿಲ್ಲ.
ಮಸ್ತ್ ಬಂದ ನನ್ನ ಒಂದು ಫೋಟೋ ಹೇಳಿದೆ, ಅವ್ನು ಹಾಕಿಲ್ಲ, ವಾಟ್ಸಪ್ ಮಾಡ್ಬೇಕಿಲ್ಲ ಹೇಳಿದೆ ಎಲ್ಲ.
ಹಿಂಗಿದ್ರೆ
ಫೋನ್ ಇಲ್ಲ ಎಲ್ಲ.
ಬಾ ಬಾ ಅಣ್ಣ,
ನಾವು ಎಲ್ಲ ನಿಮ್ಮ ಜೊತೆ ಅಡ್ಡಾಡೋದಿಲ್ಲ ಅಣ್ಣ, ಹೇಳ್ತೀನಿ.
ಏ ಫೋಟೋನೇ ಇಲ್ಲ ನಮ್ಮ.
ಸರಿ
ನಿಮ್ ದೊಡ್ಡದೈತೆ ಹೇಳ್ರಿ ಫೋಟೋ.
ಫೋಟೋ ಐತೆ ಆಡ್ರಿ ನಿಮ್ದು.
ಅಣ್ಣ ಆನಂದ್, ನಮ್ಮ ಫೋಟೋನೇ ಇಲ್ಲ ಇದ್ರಾಗ.
ನಮ್ಮೂನ ಇಲ್ಲ.
ಆಯ್ತಾ, ನೀವೇ ಮಾಡ್ಕೊಂಡು ಹೋಗ್ಬಿಡ್ರಿ, ಮತ್ತೆ ಯಾಕೆ ನಾವು ಏನು ನಮ್ದಾದ್ರೆ ಎಡಿಟ್ ಹಾಕ್ತೀನಿ ನಿಂದ ನೋಡಿ ಎರಡು ದೊಡ್ಡದು ಹಾಕೊಂಡು ಎರಡು ಚಂದ ಹೊರದಿಗೆ ತಗೋದೆ.
ಹ್ಮ್ ನಮ್ಮ ಫೋಟೋನೇ ಇಲ್ಲ.
ನೀವು ನೀನೇ ಮಾಡ್ಕೊಂಡು ನೀನೇ ಕುನ್ಸು ಹೋಗಿ, ಏನು ಮಾಡ್ತಿ ಮಾಡ್ಕೊ ಹೋಗು.
ನಂದ್ ನೋಡಣ ಎಷ್ಟೈತೆ.
ಏ ಅಣ್ಣ ಬಾ ಅಣ್ಣ.
ಏ ಬರ್ರಿ ಇಲ್ಲಿ, ಏ
ಏ ಕರೀರಲ್ಲ, ಕರ್ಕೊಂಬ
ಹೋಗು ನೀನು ಹೋಗು.
ಬರ್ರಿ.
ಕರ್ಕೊಂಬ.
ಅವಂದಾದ್ರೆ ಎರಡು ದೊಡ್ಡದು ಹಾಕೊಂಡಾನ.
ನಿಮ್ಮ ಆಟೋ ಫೋಟೋ ಇಲ್ರಿ
ನಮ್ಮ ಆದ್ರೆ ಏನು ಫೋಟೋನೇ ಇಲ್ಲ ಅಲ್ಲಿ.
ಅಯ್ಯ ಮಿಸ್ಟೇಕ್ ಮಾಡಿ, ಪ್ರಿಂಟ್ ಮಿಸ್ಟೇಕ್ ಮಾಡ್ಯಾನ ನೋಡ್ರಿ.
ಅಣ್ಣ, ನಿಂದು ದೊಡ್ಡದೈತಲ್ಲ ಅಣ್ಣ.
ಏನು ಅಣ್ಣ, ಕಿಮ್ಮತ್ ಐತಿಲ್ಲ ನಮಗ? ಚಂತನ ಓಡಾಡ್ತೇವೆ, ನಮ್ಮ ಫೋಟೋನೇ ಇಲ್ಲ ಅಂದ್ರೆ ಹೆಂಗೆ ಮತ್ತು?
ಏ ಹಾಕ್ಸ್ಕೊಂಡು ಹೋಪಿ, ಇಲ್ಲ ಐತ್ಲಿ ನಿಂದೆ ಇದು.
ಎಲ್ಲ ಲಕ್ಷ ನಮ್ಮ ಫೋಟೋ ಎಲ್ಲಿ ಕಾಣತಿರ್ಲಿಲ್ಲ.
ಈಗ ಎಲ್ಲಿ ಕಾಣಕತ್ತಿ? ವೈಟ್ ಶರ್ಟ್
ಏ ಏ ಏ ಏನು ಮಾತಾಡ್ತು ನೀನು?
ನೋಡ, ಹಿಂಗೆ ಮಾಡ್ತಾರ ನೋಡ.
ಹಾಕಿಲ್ಲ.
ನೋಡೋಣ.
ನಿಂದಾದ್ರೆ ಇಟ್ಟು ದೊಡ್ಡದು ಹಾಕೊಂಡ್ ಕಿಚ್ಚಿಂದ ನಮ್ದಾದ್ರೆ ಇಟ್ಟಿಟ್ಟು ಹಾಕಿ.
ಚಲೋದು ಚಲೋದು.
ಬರ್ರಿ, ಇದಕ್ಕೆ ಇದು ನೋಡ್ರಿ ಬ್ಯಾನರ್.
ಹಾ ಇದಕ್ಕತ್ತಾರಪ್ಪ ಬ್ಯಾನರ್
ಇದು ಬಾರಿ ಅಪ್ಪ ಅಣ್ಣ, ಇದು
ಇದ್ರೊಳಗುನ ಸಣ್ಣದೇನಲ್ಲ ಮಾರ್ರೆ.
ಆದ್ರ ಇದ್ರಾಗ
ಬಾರಿ.
ನೋಡ, ಹಿಂಗೆ ಹಾಕ್ಸ್ಬೇಕು ನಮ್ದಾದ್ರೆ.
ಇದ್ರಾಗೂ ನಾವ್ ಇಲ್ಲೇ ಇಲ್ಲ.
ಇದ್ರೊಳಗ
ಈಗ ಏನು ಮಾಡಿಸೋದು ಹೇಳು ಮೊದಲ.
ಮೊದಲು ರಂಗೋಲಿ ಸ್ಪರ್ಧೆ ಮಾಡಮ್ರಿ.
ಹಾಂ ಬಂದಾರ ಹುಡುಗಿಯರು, ಹೆಸರು ಲಿಸ್ಟ್ ಅದು ಮಾಡ್ರಿ.
ತಂಪತ್ನ್ಯಾಗ ಬಂದಾರ ಬರ್ತಾರ್ರಿ, ರಂಗೋಲಿ ಸ್ಪರ್ಧೆ ಮಾಡಿ ಲಿಸ್ಟ್ ಮಾಡ್ಯಾರ.
ಮಾಡೇ ಮಾಡೇನು. ಮತ್ತೇನ ಊಟ ಗೀಟ
ಊಟ ಇವತ್ತು ಯಾಕೆ ಒಲೆ ಪ್ರಸಾದ ನಾ ನಾಳೆ ಕಳ್ಸೋದು
ಮಾಡ್ಸಮ್ತಾರ ಪ್ರಸಾದ ಮಾಡಿಸಿ ಊಟ ಹಾಕೋಲೆ.
ಯಾರೆಲ್ಲ ಆಯ್ತು
ಆಮೇಲೆ ಮತ್ತು ಲಿಂಬು ಚಮಚ ಮಾಡಮ್ರಿ.
ಅಲ್ಲೇ ಮಾಡ್ಬಿಡು. ಹಾಂ ಲಿಂಬು ಚಮಚ
ಆದ್ರೆ ಮ್ಯೂಸಿಕಲ್ ಚೇರ್ ಮಾಡಮ್. ಇದಕ್ಕೆ ಯಾರು ನಮ್ಮ ಹುಡುಗರು ಯಾರು ಕೊಟ್ಬಿಡಮ್ ಪ್ರೈಸ್.
ನಾವೇ ನಾವೇ ಆಡ್ಬಿಡಮಿಲ್ಲ ಲಾಸ್ಟಿಗೆ.
ನಮ್ಮ ಹುಡುಗ್ರು ನಾವೇ ಕೊಟ್ಕೊಂಡ್ಬಿಡೋದಾ?
ದೋಸ್ತ, ನಮ್ಮ ಹುಡುಗಿ ಬರ್ತಾಳ, ನಮ್ಮ ಹುಡುಗಿ ಕೊಟ್ಟು ಬಿಡಮಲ್ಲ ಪ್ರೈಸ್.
ಆ ಬಂದವರೆಲ್ಲ
ಯಾಕೆ ಹುಡುಗಿಯರ್ ಇಲ್ಲಿ ಬೇರೆದವ್ರು
ಇಲ್ಲ, ನಮ್ಮ ಹುಡುಗಿ ಭಾರಿ ತೆಗಿತಾಳ ರಂಗೋಲಿ.
ಹುಡುಗರು ಇಲ್ಲ ಇಲ್ಲಿ.
ದೋಸ್ತ ಬಿಡು ಹೋಗ್ಲಿ,
ಹಾ ತಗೋತಾ
ಓಕೆ ಬಾಸ್.
ಯಾರು ಚಂದ ತೆಗಿತಾರ ಅವ್ರು ನೋಡಿ ಕೊಡೋಣ.
ಹಾಂ ಕೊಡು. ನಮ್ಮ ಏರಿಯಾದಾಗ ಟಾಪ್ ಟಾಪ್ ಇವೆ ರೀ.
ನಮ್ಮ ಹುಡುಗಿನೂ ಬರತ್ತ.
ಹ್ಞೂ ರಂಗೋಲಿ ಸ್ಪರ್ಧೆಗೆ ರೆಡಿ ಆಗಿ ಬಂದ್ಬಿಟ್ಟಾರ.
ಮಾಮ.
ಗೆಲ್ರಿ ಬಾ ಸುಬ್ಬಿ, ಗೆಲ್ರಿ ರಂಗೋಲಿ ಕೊಡಪ್ಪ ಎಲ್ಲರಿಗೆ.
ಅಲ್ಲೋ ಪಟ್ಟಿ ಹತ್ತಕ್ಕೂ ಬರ್ತಾಳ, ರಂಗೋಲಿ ಹಾಕೋಕ್ಕೂ ಬರ್ತಾಳ.
ಎಲ್ಲದಕ್ಕೂ ಬರ್ತಾಳೆ.
ಏ
ಖುಷಿಯಾಗಿ ನೋಡೋರು ಅತ್ತಿಗೆ.
ಹಾಂ ಏ ಬರ್ರಿ ಮಾಲಕ್ರ. ಅಣ್ಣ ಸರ್ ಬಂದಾರ ನೋಡಿ ಇವ್ರಿ. ಅದೇ ನಡ್ಸಾಕ್ತಿದ್ದೆ ಇದ್ರದ್ರಿ.
ಮಾಡ್ರಿ ಮಾಡಿ, ಒಳ್ಳೇದಾಗತ್ತೆ ಎಲ್ಲ ಚಂದ ಮಾಡಿ.
ಇದು ಕಲರ್ ಕೊಡ್ರಿ.
ಕಲರ್ ಕೊಡ್ರ ಕಲರ್.
ಏ ನಿಮ್ಮ ಅತ್ತಿ ಮಗಳು ಏನು ಬಾರಿ ಹಾಕತ್ತಾಳ, ನೀನು ಮನಗಂಡ ಹಾಕ್ತಾಳ ಆಕಿನೇ.
ಹೊಲಿಗೆ ಚಾಕಲ್ ಬಿಡಪ್ಪ.
ಏ ಒಲಿಂಪಿಕ್ ಹೋಗಿಲ್ಲ ಆಕಿ ರಂಗೋಲಿ ಸ್ಪರ್ಧೆದಾಗ.
ಎಷ್ಟಂದ್ರೆ ಹೇಳ್ತಿರಪ್ಪ.
ಅದು ಬಿಡು, ನಮ್ಮ ಹುಡುಗಿ ನೋಡಿ ಹೆಂಗ
ಮತ್ತೆ
ರಂಗೋಲಿ ಸ್ಪರ್ಧೆ ಒಲಿಂಪಿಕ್
ಐದು ಇಟ್ಟಾರ, ಈಕಿಗೋಸ್ಕರ ಸ್ಪೆಷಲ್ ಆಗಿ ಇಡ್ಸಿದೇವು.
ಏ ಗೀತಾ, ಚಂದ ತೆಗಿ, ಫಸ್ಟ್ ಪ್ರೈಸ್ ನಮಗೆ ಬರ್ಬೇಕು ನೋಡು. ನಾ ಎಲ್ಲ ಹೇಳಿರ್ತೀನಿ ಅಣ್ಣಾಗ, ಚಂದ ತೆಗಿ, ಒಟ್ಟು ನಿನಗೆ ಗೆಲ್ಬೇಕು ನೋಡ.
ಹಾ ಸರಿ ಸರಿ.
ಏ ಕಮಿಟರ್ ಯಾರ ಇಲ್ಲಿ? ನಾನು ರಂಗೋಲಿ ಹಾಕ್ತೀನಿ. ರಂಗೋಲಿ ನಾನು ತೆಗಿತೀನಿ.
ನಿಮ್ಮ ಹೆಸರೇನ್ರಿ? ಬರ್ತೀವಲ್ಲಿ.
ಹೆಸರು ಕನಕವ್ವ.
ಕನಕವ್ವ, ಕನಕವ್ವ ಅಂತ ಬರೀರಪ್ಪ.
ಆರಾಮದಿರಲ್ಲ?
ಆರಾಮ, ನೀವು ಆರಾಮಲ್ರಿ?
ನಂದು ಇಲ್ಲೇ ತೆಲಿಗೆ ನಾಯಕದ ಫೈನಾನ್ಸ್ ಐತ್ರಿ.
ಹೌದ್ರಿ?
ನೀವೇನು ತಲೆ ಕೆಡ್ಸೋಬೇಡ್ರಿ, ಎಲ್ಲ ರಂಗೋಲಿ ಸ್ಪರ್ಧೆಗಳು ನಿಮ್ಮನ್ನೇ ಗೆಲ್ಲಂಗೆ ಮಾಡ್ತೀನಿ.
Thanks ರೀ.
ನೀವು ಹ್ಯಾಂಗೆ ತೆಗೆದ್ರು
ಯಾವ ಚಿತ್ರ ತೆಗೈತಿರಿ?
ಅದು ಲಾಸ್ಟಿಗೆ ನೋಡ್ರಿ.
ಸುಮ್ ಕುಂದ್ರು. ಈ ಕಂಪ್ಯೂಟರ್ ಭಾಳ ಪರಿಚಯ ನನಗೆ.
ಹೌದ್ರಿ?
ಹಾಂ, ಈ ಮತ್ತೆ ಎಲ್ಲ ಅನುಪ್ರಸಾದ ಎಲ್ಲ ನಾನು ಹಾಕ್ಸಕತ್ತೀನಿ. ನೀವು ಹಾಕ್ರಿ, ಚಂದ ಹಾಕ್ರಿ ರಂಗೋಲಿ.
ಹಾಕ್ತೀನಿ ರೀ.
ನೀವು ಹ್ಞೂ ಅಂದ್ರೆ ನಿಮಗೂ ಹಾಕ್ತೀನಿ ರೀ.
ಏನ್ರಿ?
ಅದೇ ರೀ, ರಂಗೋಲಿ ಹಾಕಕ್ಕೆ ಹೆಲ್ಪ್ ಮಾಡ್ತೀನಿ ರೀ.
ಹೌದ್ರಿ? ಬ್ಯಾಡ ಬ್ಯಾಡ.
ಕಲರ್ ತಂದಿಲ್ಲನ್ರಿ ನೀವು?
ಅದಾರ ಕಲರ್ ಇಟ್ಟಿನಿ ಅದಾರ.
ಕಲರ್ ಕೊಡು. ಅರೇ ಏನು ಮುಖಕ್ಕೆ ಏನು ಇದು ಹಚ್ತೀರೇನ್ರಿ?
ಕಡ್ಲಿ ಹಿಟ್ಟ ಹಾಲು ಹಚ್ತೀನಿ ರೀ.
ಅವ್ವ ಅದಕ್ಕೆ ಬೆಳಗದ್ರಿ ನೀವು. ನಮ್ಮ ಹುಡುಗ್ರು ಹೇಳ್ರಿ ಸರ್, ಇವು ಕರ್ಗದ ಕತ್ಲ.
ಅದು ಊಟ
ಹೌದ್ರಾ? ಏನು ರೀ ನೀವೆಲ್ಲ ಇವು ಏನು ಮುಚ್ಚೋಳ ಪುಚ್ಚೋಳ ಇಲ್ಲೇನು?
Thanks.
ಮೊದಲೇ ಹಾದಿ ಬೀದಿಯಾಗ ಅಡ್ಡಾಡೋ ಕಾಡ್ನಪ್ಪ ಅನಿಸು ಸರಿ.
ಅದು ರಂಗೋಲಿ ತೆಗಿ ಗದ್ದಲಾಗ ಮೈ ಮ್ಯಾಗಿನ ಕಬ್ರೆ ಇಲ್ರಿ.
ಹಂಗೆ ಕಬರ್ ಆರ್ಬಾರ್ದ್ರಿ, ಮಂದಿ ನೋಡಿ ಗಾಬರಿ ಆಗ್ಬಿಡ್ತಾರ. ತೆಗಿರಿ ತೆಗಿರಿ, ಚಂದ ತೆಗಿರಿ.
ಇದು ರೀ, ನೀವು ಚಂದ ಅದಿರಿ, ಮತ್ತು ನಿಮ್ಮ ರಂಗೋಲಿನೂ ಚಂದ ಐತ್ರಿ. ನೀವು ಅಂದ್ರೆ ನನಗೆ ಭಾಳ ಇಷ್ಟ ರೀ.
ಅಪ್ಪಿ, ನೀ ಇನ್ನ ಐದನೇತ್ ಸಣ್ಣ ಹುಡುಗದಿ, ಈಗ ಡಿಗ್ರಿ ಪುಸ್ತಕ ಓದಾಕ ಬರಾಕ್ ಹೋಗ್ಬೇಡ. ಮೊದಲ ಐದನೇತೆ, ಆರನೇತೆ, ಏಳನೇತೆ, ಎಂಟನೇತೆ ಇದನ್ನೆಲ್ಲ ಮುಗಿಸ ಹೈಸ್ಕೂಲ್, ಆಮೇಲೆ ನೋಡಂತ ಇದನ್ನೆಲ್ಲ.
ಇದು ನನಗೇನು ಅರ್ಥ ಆಗ್ಲಿಕ್ಕಂದ್ರೆ ಏನಾತ್ರಿ, ಬುಕ್ಕ ಕೈಯಾಗ ಹಿಡಿದು ಪೇಜ್ ಹೊಳಿಸಿ ಫೋಟೋರ್ ನೋಡ್ತೀನಿ ರೀ.
ಹಾ ಬಿಟ್ರ ಪುಸ್ತಕನ ತಿರ್ಗಾಡ ಹರಿತಿಪ್ಪ ನೀ, ಸುಮ್ಮ ಎದ್ ನಡಿ.
ಇದು ರೀ ರಂಗೋಲಿ.
ನಡಿ ಹೇಳಿ ನಡಿ. ಏನ್ ರಂಗೋಲಿ ನೋಡಕ್ ಬಂದಾನ ಇಲ್ಲಿ.
ರಂಗೋಲಿ ಚಂದ ಐತೆ ಅಂತ ಹೇಳಕ್ ಬಂದೀನ್ರಿ ನಾ.
ಹ್ಮ್ ನಡಿ ಹೋಗಿ, ಚಂದ ಐತಿ. ಏನ್ ಹೇಳವನಿ?
ಆದ್ರೂ ಆ ಕಲರ್
ಹಂಗೆ ಆಡ್ಸಿ ನಮ್ಮ ಅಕ್ಕಿನ ಕಡಿತೆ ನಿನ್ನ ಅವನು ನಿನ್ನ.
ಯಾರಿಗೆ ಯಾರಿಗೆ
ಯಾರು ನಮ್ಮ ಅಕ್ಕಿದ ಆಕಿ?
ನಿಮ್ಮ ಏ ನನ್ನ ಯಾಕದ ಒಲೆ ಇಟ್ಟದನ್ನ ಬಂದ್ ಕಿಶನ್ ಬುಕ್ ಮಾಡಿನ ಅಲ್ಲ.
ಹೇಳ್ತೇನೆ ಕಪ್ಪ ನೀನು ಮುಂದೆ ನೋಡಿ. ಕನಕವ ಯಾರು ನಿನ್ ಡವ್ ಹೇಳ.
ಹಾ ಕೈ ತೆಗಿ ಹೇಳು ಕಣಕ ವಂಚಕ ಮಾಡಿ ಯಾರನ್ನ ಮೊದಲು ಪ್ರಪೋಸ್ ಮಾಡ್ತಾರ ಅದನ್ನ ಹೇಳು.
ಅಯ್ಯೋ ನೀನು
ನೀವು ಜಗಳಾಡತ್ತೀರಿ, ನಾ ಯಾರಕ್ಕೆ ತನ್ನ ಗಂಡಕ್ಕೆ ಹೇಳ್ತೀನಿ.
ಹಾ
ಗಂಡದ ನನಗೆ.
ಮೊದಲೇ ಹೇಳಿಲ್ಲ ಯಾವ ನಿನ್ನ ಹೆಸರು ಮೇಲೆ ಫೈನಾನ್ಸ್ ಅಂದಲ್ಲ. ನಡೆ
ಹಾ, ಎಲ್ಲಾ ಸ್ಪರ್ಧಿಗಳ ಟೈಮ್ ಅಪ್. ದಯವಿಟ್ಟು ಅಲ್ಲೇ ರಂಗೋಲಿ ಹಿಡಿದು ಅಟ್ಬಿಟ್ಟು ಎದ್ದಿಂದ್ರಿ. ಬಿಡ್ ಬಿಡ್ರಿ, ಹೇಳ್ರಿ ಹೇಳ್ರಿ, ಸಾಕ್ ಬಿಡ್ರಿ, ಹೇಳ್ರಿ. ಡಿಸೈಡ್ ಮಾಡ್ರಿ ಯಾರು ವಿನ್ನರ್ ಅಂತೇಳಿ ಒಂದ್ಸಲ ನೋಡ್ರಿ.
ನೋಡುವ ಒಂದ್ಸಲ ನೋಡೋಣ ಬರ್ರಿ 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 ಒಟ್ಟರ್ಕು ನೋಡೋಣ ಬರ್ರಿ. ಏನ್ ಮಾಡೋದು?
ನೀವ್ ಹೇಳ್ರಿ,
ನಾವು ಕೊಡೋದು ಬೇಡ, ಜನ ಕೊಡ್ಲಾಳ ಸುಮ್ಮ.
ಜನ ನೋಡಿ ಕಮೆಂಟ್ ಮಾಡ್ರಿ. ಇಷ್ಟು ರಂಗೋಲಿಯಾಗ ಯಾರು ಫಸ್ಟ್ ಪ್ರೈಸ್ ಕೊಡ್ಬೇಕು, ಸೆಕೆಂಡ್ ಥರ್ಡ್ ನೀವೇ ಕಮೆಂಟ್ನಾಗ ಹೇಳ್ರಿ.
ಹಾ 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 ಅವ್ರೇ ಹೇಳ್ಬಿಡ್ರಿ.
ಫಸ್ಟ್ ಯಾರು ಕೊಡ್ಬೇಕು? ಹಾ, ನೀವೇ ಹೇಳ್ರಿ.
ಈ ಲಿಂಬು ಚಮಚ ಆಡ್ಸೋಣ.
ಆ ಲಿಂಬು ಚಮಚ ಲಿಂಬು ಕೆಳಗೆ ಬಿದ್ರ ಮುಗಿತಿನ ಕತಿ ಔಟ. ಗೊತ್ತದ? ಹೋಗ್ತೀರಾ?
ಓಡೋಗ್ಬೇಕಂತ ಹೇಳು.
ಓಡೋಗ್ಬೇಕು, ಸ್ಲೋ ಆಗಂಗಿಲ್ಲ.
ಚಮಚ ಕೈ ಹಿಡಿಬಾರ್ದು.
ಆದ್ರೆ ನಿಂಬೆ ಹಣ್ಣು ಬ್ಯಾಗ್ ಹಿಡ್ಕೊಂಡು ಹೋಗ್ಬಾರ್ದು. ಹಾಗೆ ಚಮಚ ನಿಂಬೆ ಹಣ್ಣು ಕೊಡ್ಬೇಕು. ಇಲ್ಲಿ ಬನ್ನಿ, ಅವ್ರ ಗೆದ್ದ ಬಾ. ಏ ಬಾ, ಹಂಗೆ ಒಂದ್ ಮಾರ ಬಾಯ್ ಲಿಂಬೆ ಹಣ್ಣು ಹೋಗ್ತೇನ. Two one.
ತಗೊಂಡು ಆ
ಈ ಕಾರ್ಯಕ್ರಮದ ಪ್ರಾಯೋಜಕರು ಮುತ್ತು ಬೈ ಜನರ ಅಣ್ಣರು ಅವರೇ ಇದಕ್ಕ ಪ್ರಾಯೋಜಕರು ಅದಾರ. Musical chair ready? Are you guys ready? ಅದಾರ? ಓಡ್ರಿ ಓಡ್ ಓಡ್ರಿ ಓಡ್ರಿ. ಕಾರ್ಯಕ್ರಮ ಗೆದ್ದು ಮಾಡಿದ್ರಿ ಅವ್ವ.
ಚೇರ್ತಿ ಒಂದ್ ಚೇರ್ತಿ.
ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ, ಏಕದಂತ ಕರುಣಾಭರಣ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡ.